Friends, welcome back to my YouTube channel. ನಾವಿವತ್ತು DMart ಶಾಪಿಂಗಿಗೆ ಹೋಗ್ತಾ ಇದೀವಿ. ಆಮೇಲೆ ಬಂದ ಮೇಲೆಲ್ಲ ತೋರಿಸ್ತೀವಿ.
Welcome to YouTube channel. ನನ್ನ ಗಂಡ ನೋಡಿ, ಸಂಬಳ ಆಗಿಲ್ಲ ಅಂದ್ರೆ ಕರ್ಕೊಂಡು ಹೋಗ್ತಾನೆ.
ಅಬ್ಬಬ್ಬಬ್ಬ. ಚಿರು ಇಲ್ಲಯ್ಯ, ಚಿನ್ನಿ.
Hi.
ಹ್ಞೂ, ಬಾಯ್.
You need this?
ನೀನು ಬಾಯ್ ಮಾಡು.
You need this?
No.
You need this?
No, no.
ಉಪ್ಪಿಗಿಂತಲೂ ಬೇರೆ ಇಲ್ಲ.
Friends, ಎಷ್ಟು ರಶ್ ಇದೆ ನೋಡಿ ಇಲ್ಲಿ. ಈ ಮಗು ಆ ಪಾಪಕ್ಕೆ ಜ್ವರ ಬಂದಿತ್ತಾ ಅಂತೇಳಿ ನೋಡ್ತಾ ಇದ್ದಾನೆ. ಹಾಗೆಯೇ ನಾವು ಮಕ್ಕಳನ್ನೆಲ್ಲ ಮನೇಲಿ ಬಿಟ್ಟು ಬಂದು ಒಳ್ಳೇದು ಮಾಡಿದ್ವಿ ಅನಿಸ್ತು. ಈ ರಶಲ್ಲಿ ಅವ್ರನ್ನ ಕರ್ಕೊಂಡು ಬಂದಿದ್ದರೆ ಆ ಗಾಡಿನೇ ಮೂವ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅವ್ರನ್ನ ಮೇಂಟೈನ್ ಮಾಡ್ಕೊಂಡು ನಾವು ಶಾಪಿಂಗ್ ಮಾಡ್ಕೊಂಡು ಹೋಗೋ ಅಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಡೋದು. ಹಾಗಾಗಿ ಮಕ್ಕಳನ್ನೆಲ್ಲ ಬಿಟ್ಟು ಬಂದಿದ್ದು ಒಳ್ಳೇದಾಯಿತು. ಎಷ್ಟು ಕ್ರೌಡ್ ಇತ್ತು ಅಂದರೆ ಯಪ್ಪ, ಸಿಕ್ಕಾಪಟ್ಟೆ ಜನ ಇದ್ದರು ಫ್ರೆಂಡ್ಸ್. ಇವತ್ತು ಸಂಡೇ ಆಗಿರೋದ್ರಿಂದ ಹಿಂಗೇನೆ ಬೆಂಗಳೂರಲ್ಲಿ. ಬೀನ್ಸ್ ಪಲ್ಯ, ಚಪಾತಿ.
ಬದನೆಕಾಯಿ ಪಲ್ಯ.
ಬದನೆಕಾಯಿ ಎಲ್ಲ ಕಣಮ್ಮ, ಬೀನ್ಸ್ ಪಲ್ಯ.
ಹಲೋ ಫ್ರೆಂಡ್ಸ್, ಇವರೆಲ್ಲ ಸುಳ್ಳು ಹೇಳ್ತಿದ್ದಾರೆ, ಅದು ಬದನೆಕಾಯಿ ಪಲ್ಯ.
ಅಯ್ಯೋ, ಇಲ್ಲಿ ನೋಡಿಲಿ, ಕಣ್ಣು ಕಾಣಿಸ್ತಿತ್ತೆ. ಬೀನ್ಸ್ ಕಣಮ್ಮ.
ಬೀನ್ಸ್ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಇವತ್ತು ಬೀನ್ಸ್ ಪಲ್ಯ.
ಹಾಕ್ತೀನಿ, ಡಿಲೀಟ್ ಮಾಡಲ್ಲ, ನಿಜ.
ಹಾಯ್ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಇವತ್ತು ಚಪಾತಿ ಮತ್ತೆ ಬೀನ್ಸ್ ಪಲ್ಯ ಮಾಡೋರೆ. ಅದನ್ನ ಫೋಟೋ ತೋರಿಸ್ತೀವಿ ಬನ್ನಿ.
ಚಿರು ಉಂಡೆ.
ಹೇಳು, ಹೆಂಗೈತೆ Paratha, chicken gravy?
ಅಂತಿದೀಯ?
Chicken gravy paratha ನಮ್ಮ ಸುಪ್ರಿಯಾಂಕ ಮಾಡಿತ್ತು.
ನಮ್ಮ ಆಂಟಿ ಚಿಕನ್ ಗ್ರೇವಿ ಮತ್ತು ಪರಾಟ ತಂದಿದ್ದಾರೆ. ಇಲ್ಲಿ ತಿಂದು ಟೇಸ್ಟ್ ಮಾಡುತ್ತೀನಿ ನಾನು. ಬಾಯ್ ಬಾಯ್.
ಹೇಳು, ಹೆಂಗೈತೆ ಚಿನ್ನಿ?
ಸೂಪರು.
ನೀನು ಹೇಳಲಿಕ್ಕು.
ಕಬಾಬ್ ಬೇಕಾ? ನಮ್ಮ ಆಂಟಿ ಅವ್ರ ಮನೆಯಿಂದ ಪರೋಟ ಕಬಾಬ್ ತಂದೈತೆ.
ಹಾಯ್ ಫ್ರೆಂಡ್ಸ್, ನಿನ್ನೆ ಡಿ ಮಾರ್ಟಿಗೆ ಹೋಗಿದ್ವಲ್ಲ, ಆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನು ಅಂತಂದರೆ, ಅಲ್ಲಿ ಶಾಪಿಂಗಿಗೆ ಹೋದ್ವಲ್ಲ, ಅಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಗ್ರಾಸರೀಸ್ನೆಲ್ಲ ತಗೊಂಡು ನೆಕ್ಸ್ಟು ಮನೆಗೆ ಬಂದ್ವಿ.
ಹಾಗೆಯೇ ಮನೆಗೆ ಬಂದು ಮತ್ತೆ ನಾವು ಬೇರೆ ಕಡೆ ಮಕ್ಕಳಿಗೆಲ್ಲ ಸ್ವಲ್ಪ ಬಟ್ಟೆ ತಗೊಳ್ಳೋದಿತ್ತು ಅಂತೇಳಿ ಶಾಪಿಂಗಿಗೆ ಹೋದ್ವಿ. ಅದಾದ ನಂತರ ನಾನು ಅದನ್ನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನೆಕ್ಸ್ಟ್ ಡೇನೇ ತೋರಿಸ್ತಾ ಇದ್ದೀನಿ ಏನೆಲ್ಲ ತಗೊಂಡು ಬಂದಿದ್ದೀನಿ, ಯಾವ ಥರ ಪ್ರೈಸ್ ಇರುತ್ತೆ, ಹಾಗೆ ಬೈ ಒನ್ ಗೆಟ್ ಒನ್ ಇರುತ್ತಾ ಏನು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಹಾಗೆ ಗೊತ್ತಿರೋರು ವೀಡಿಯೋನ ಇಗ್ನೋರ್ ಮಾಡಿ, ಹಾಗೆ ಗೊತ್ತಿಲ್ಲದಿರೋರು ಅಟ್ಲೀಸ್ಟ್ ಗೊತ್ತಿಲ್ಲದವ್ರಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್, ಯಾವೆಲ್ಲ ಗ್ರಾಸರೀಸ್ನ ತಂದಿದ್ದೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ಇದು ಕಡಲೆ ತೊಗೊಂಡಿದ್ದೀನಿ. ಕಡಲೆ ಅರ್ಧ ಕೆ ಜಿಗೆ 57 ರೂಪಾಯಿ ಹಾಕಿದ್ದಾರೆ. ಉದ್ದಿನಬೇಳೆ 1 kg 150 gram ಇದೆ ಫ್ರೆಂಡ್, ಇದಕ್ಕೆ 123 ರೂಪಾಯಿ ಪ್ರೈಸ್ ಹಾಕಿದ್ದಾರೆ. ಹಾಗೆ ಹೆಸರು ಕಾಳು ಇದು 1 kgಗೆ 100 ಗ್ರಾಮ್ ಕಡಿಮೆ ಇದೆ, 98 ರೂಪಾಯಿ ಹಾಕಿದ್ದಾರೆ. ಕಡಲೆಕಾಳು ಫ್ರೆಂಡ್, ಇದು 1 kg 200 gram ಇದೆ, 101 ರೂಪಾಯಿ ಹಾಕಿದ್ದಾರೆ. ಇದು ಕಡಲೆ ಹಿಟ್ಟು 1 kg 100 gram ಇದೆ, 86 ರೂಪಾಯಿ ಹಾಕಿದ್ದಾರೆ. ಕಡಲೆ ಬೀಜ 3/4 kg ಇದೆ, 108 ರೂಪಾಯಿ ಹಾಕಿದ್ದಾರೆ. ಹಾಗೆಯೇ ಸಕ್ಕರೆ 1.5 kg ಇದೆ, 66 ರೂಪಾಯಿ ಹಾಕಿದ್ದಾರೆ. ಹಾಗೆ ಆಶೀರ್ವಾದ್ ಕಲ್ಲುಪ್ಪನ್ನ 22 ರುಪೀಸ್ಗೆ ಹಾಕಿದ್ದಾರೆ. ಫ್ರೆಂಡ್ಸ್, ನಾನು 2 ಪ್ಯಾಕೆಟ್ ತಗೊಂಡಿದ್ದೀನಿ. ಸೊ ಯಾಕಂದರೆ ನನ್ನ ತಿಂಡಿಗೆ ಅಷ್ಟೇ ಪುಡಿ ಉಪ್ಪು ಯೂಸ್ ಮಾಡೋದು, ಇದಕ್ಕೆಲ್ಲ ಅಡುಗೆಗೆಲ್ಲ ಜಾಸ್ತಿ ನಾನು ಕಲ್ಲುಪ್ಪನ್ನೇ ಯೂಸ್ ಮಾಡೋದು, ಹಾಗಾಗಿ ಕಲ್ಲುಪ್ಪು ತಗೊಂಡಿದ್ದೀನಿ. ಹಾಗೆ ದೀಪದೆಣ್ಣೆ ಫ್ರೆಂಡ್, ಇದು ಆನಂದಂ ದೀಪದೆಣ್ಣೆ ಅಂತೇಳಿ ಇದನ್ನು 2 ಲೀಟ್ರ್ ತಗೊಂಡಿದ್ದೀನಿ. 2 ಲೀಟ್ರಿಗೆ 266 ರೂಪಾಯಿ ಆಗಿದೆ ಫ್ರೆಂಡ್ಸ್, 2 ಲೀಟ್ರಿಗೆ. ಸನ್ಪ್ಯೂರ್ ಆಯಿಲ್ ಫ್ರೆಂಡ್ಸ್, ಇದು ನಾನು 3 ಲೀಟ್ರ್ ತಗೊಂಡಿದ್ದೀನಿ. ಪ್ರೈಸ್ ಬಂದುಬಿಟ್ಟು 190 ರುಪೀಸ್ ಇದೆ, ನಮಗೆ 144 ರೂಪಾಯಿಗೆ ಹಾಕ್ಕೊಟ್ಟಿದ್ದಾರೆ. ಹಾಗೆಯೇ ರಿನ್ ಸೋಪು 4ಕ್ಕೆ ಓನ್ಲಿ 100 ರುಪೀಸು ಕಾಣಿಸುತ್ತೆ ಅನ್ಕೋತೀನಿ ನೋಡಿ ಫ್ರೆಂಡ್ಸ್. 100 ರುಪೀಸ್ 4 ಕೊಡ್ಬೋದು. ರಿನ್ ಸೋಪ್. ಟಿಶ್ಯೂ ಪೇಪರ್ ಬೇಕಿತ್ತು, ಟಿಶ್ಯೂ ಪೇಪರ್ ತೊಗೊಬಂದೆ. ಇದು ಬೈ ಒನ್ ಗೆಟ್ ಒನ್ ಇರುತ್ತೆ. 39 ರುಪೀಸ್ಗೆ 2 ಬರುತ್ತೆ. ಬಟ್ ನಾನು ಒಂದು ತೊಗೊಂಬಂದಿದ್ದೀನಿ. ಒಂದು ತಗೊಂಡ್ರೆ ನಮ್ಗೆ ಏನು ಮಾಡ್ತಾರೆ ಅಂದರೆ ಹಾಫ್ ಚಾರ್ಜಸ್ ಹಾಕ್ತಾರೆ. ಇದು 135 ರುಪೀಸ್ ಬ್ರಷ್ಷು.
5 ಬರ್ತವೆ ಫ್ರೆಂಡ್ಸ್. ಇದು ಕರ್ಪೂರದ ಬಾಟಲ್ಸ್ಗಳು. ಇದು 100 ರುಪೀಸ್ ಇದೆ ಇದ್ರ ಮೇಲೆ, ಬಟ್ ನಮಗೆ 58 ರುಪೀಸಿಗೆ ಹಾಕ್ಕೊಡ್ತಾರೆ. ಹಾಗಾಗಿ 3 ತಗೊಂಡಿದ್ದೀನಿ. ಇದು ದೀಪದ ಬತ್ತಿ ನಿಮಗೆ ಬೇಕಾಗುತ್ತೆ ಅಂತೇಳಿ 2 ಪ್ಯಾಕೆಟ್ ತೊಗೊಬಂದೆ. ಇದ್ರ ಮೇಲೆ 25 ರುಪೀಸ್ ಇದೆ ಫ್ರೆಂಡ್ಸ್. ಹಂಗಾದ 25 ರುಪೀಸ್ ಆದರೆ ಎರಡಕ್ಕೆ 50 ರುಪೀಸ್ ಆಗುತ್ತೆ. ಬಟ್ ನಮಗೆ 30 ರುಪೀಸ್ಗೆ 2 ಹಾಕಿದ್ದಾರೆ, ಅಂದರೆ 15 ರೂಪಾಯಿಗೆ 1 ಪ್ಯಾಕೆಟ್ ಹಾಕಿದ್ದಾರೆ. ಹಾಗೆ ಸೋಂಪು ಕಾಳು ಇದು 60 ರೂಪಾಯಿ ಹಾಕಿದ್ದಾರೆ 100 ಗ್ರಾಮ್ಗೆ. ಇದು ಕಾಳು ಮೆಣಸು ಫ್ರೆಂಡ್ಸ್, 50 ಗ್ರಾಮ್ಗೆ 83 ರುಪೀಸ್ ಹಾಕಿದ್ದಾರೆ. ಹಾಗೆ ಸಾಸಿವೆ ಇದು 100 ಗ್ರಾಮ್ಗೆ 23 ರುಪೀಸ್ ಹಾಕಿದ್ದಾರೆ. ಇದು ಒಡನಿಲ್ಲು 60 ರುಪೀಸು. ಇದು ಬೈ ಒನ್ ಗೆಟ್ ಒನ್ ಬರುತ್ತೆ 60 ರುಪೀಸ್ಗೆ, ಅಲ್ಲಿಗೆ 30 ರುಪೀಸ್ ಆಗುತ್ತೆ. ಬಟ್ ನಾನು ಇದನ್ನು ಒಂದೇ ತಗೊಂಡಿದ್ದು ಸಾಕು ಅಂತೇಳಿ. ಪಿತಾಂಬರಿ ಪೌಡರ್ ಇದು 30 ಗ್ರಾಮ್ಸ್ಗೆ 60 ರುಪೀಸ್ ಹಾಕಿದ್ದಾರೆ. ಇದಕ್ಕೆ ಯಾವುದೇ ಥರದ ಆಫರ್ಸ್ ಏನೂ ಇಲ್ಲ. ಇದು ಧೂಪ. ಇದು ಫಸ್ಟೆಲ್ಲ 75 ರುಪೀಸಿಗೆ ಬೈ ಒನ್ ಗೆಟ್ ಒನ್ ಕೊಡೋರು, ಈಗ 100 ರುಪೀಸ್ ಮಾಡ್ಕೊಂಡಿದ್ದಾರೆ. 12 ಪೀಸಸ್ ಇರುತ್ತೆ ಈ ಥರದ ಧೂಪಗಳು. 100 ರುಪೀಸ್ಗೆ ಬೈ ಒನ್ ಗೆಟ್ ಒನ್ ಇತ್ತು, ಬಟ್ ನಾನು ಒಂದು ಸಾಕು ಅಂತೇಳಿ ಒಂದು ತಗೊಂಡು ಬಂದಿದ್ದೀನಿ. ಹಾಗೆಯೇ ಇದು ಬಟಾಣಿ ಕಾಳು ಅರ್ಧ ಕೆ ಜಿಗೆ 140 ರೂಪಾಯಿ ಹಾಕಿದ್ದಾರೆ. ಕಿಸಾನ್ ಜಾಮ್ ಬೇಕಿತ್ತು, ಇದು 25 ರುಪೀಸ್ ಇದೆ, ನಮಗೆ 22 ರುಪೀಸ್ಗೆ ಹಾಕ್ಕೊಟ್ಟಿದ್ದಾರೆ. ಟೀ ಪುಡಿ 50 ರುಪೀಸ್ ಇದು. ಇದು ಪಾಪ್ಕಾರ್ನ್ ಫ್ರೆಂಡ್ಸ್, ಇದು 35 ರುಪೀಸ್ ಇದೆ. ಅಂಗಡೀಲಿ ತಗೊಂಡ್ರು ನಮಗೆ 35 ರುಪೀಸ್ ಹಾಕ್ಕೊಡ್ತಾರೆ, ಬಟ್ ಅಲ್ಲಿ 25 ರುಪೀಸಿಗೆ ಆಫರ್ ಇತ್ತು, ಹಾಗಾಗಿ ತಗೊಂಡೆ. ತಗೋಬೋದು, ವರ್ತ್ ಅನಿಸುತ್ತೆ. ಸ್ನ್ಯಾಕ್ಸಿಗೆ ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ ಮಾಡಿಕೊಟ್ರೆ. ಹಾಗೆ ಎಕ್ಸೋ ಇದು 60 ರುಪೀಸು. ಕೋಲ್ಗೇಟು ಫ್ರೆಂಡ್ಸ್ ಇದು ಬಂದ್ಬಿಟ್ಟು 285 ಇದೆ, ಬೈ ಒನ್ ಗೆಟ್ ಒನ್ ಬರುತ್ತೆ. ಹಾಗೆ ಪೆನ್ಸಿಲ್ ಬೇಕಿತ್ತು, ಡೂಮ್ಸ್ ತೊಗೊಂಡಿದ್ದೀನಿ. 50 ರುಪೀಸ್ ಇದು ಪ್ಯಾಕ್, ಒಂದು ಪ್ಯಾಕು. ಇದರಲ್ಲಿ 10 ಪೀಸಸ್ ಇರ್ತವೆ. ಹಾಗೆ ಸೋಪಿನ ಪುಡಿ ಇದು 111 ರೂಪಾಯಿ ಇದೆ ಫ್ರೆಂಡ್ಸ್, 1 kg, 1 kgದಿದು 111 ರೂಪಾಯಿ ಆಗುತ್ತೆ.
ಹಾಗೆಯೇ ಫ್ಲೋರ್ ಕ್ಲೀನರ್ಸು 110 ರೂಪಾಯಿಗೆ ಎರಡು ಬರುತ್ತೆ, ಬೈ ಒನ್ ಗೆಟ್ ಒನ್ ಇದು. ಆಶೀರ್ವಾದ್ದು ಚಪಾತಿ ಹಿಟ್ಟು 5 kg ಇದು ಫ್ರೆಂಡ್ಸ್. ಇದು 5 kgಗೆ 305 ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ಇಷ್ಟೇ friends, one month groceries bill total 3219 ರೂಪಾಯಿ ಆಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರೆಲ್ಲ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದೀರಾ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye friends.